ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಪಟೇಲ್. ವಿಶ್ವದ ದೊಡ್ಡಣ್ಣ ಅಂತ ಮೆರೆತಿರುವ ಅಮೆರಿಕಕ್ಕೆ ಭಾರತ ಸಖತ್ತಾಗಿ ಟಾಂಗ್ ಕೊಡ್ತಿದೆ. ಅಮೆರಿಕದ ಈ ಹುಚ್ಚು ವಿದೇಶಾಂಗ ನೀತಿಗೆ ವಿಶ್ವದೆಲ್ಲೆಡೆ ಭಾರಿ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಅಮೆರಿಕಕ್ಕೆ ಭಾರತ ಸರಿಯಾಗಿ ಚೆಕ್ಮೇಟ್ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಭಾರತದ ಮಹತ್ವವಾದ ಹೆಜ್ಜೆ ಇಟ್ಟಿದೆ. ಜೊತೆಗೆ ಭಾರತೀಯರೆಲ್ಲರೂ ಖುಷಿ ಪಡುವ ಒಂದು ಅಚ್ಚರಿ ಬೆಳವಣಿಗೆ ಸಹ ಆಗ್ತಿದೆ. ಹಾಗಿದ್ರೆ ಈ ವಿಡಿಯೋದಲ್ಲಿ ಭಾರತ ತೆಗೆದುಕೊಂಡ ದಿಟ್ಟ ನಿರ್ಧಾರ ಏನು, ಭಾರತೀಯರು ಖುಷಿ ಪಡುವಂತಹ ಅಪ್ಡೇಟ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆ ತನಕ ನೋಡಿ. ಅಮೆರಿಕದ ಈ ಕೆಟ್ಟ ವಿದೇಶಾಂಗ ನೀತಿ ವಿಶ್ವದೆಲ್ಲೆಡೆ ಪ್ರಚಾರ ಆಗ್ತಿದೆ. ಅಮೆರಿಕ ಫಸ್ಟ್ ಎಂಬ ಟ್ರಂಪ್ ನೀತಿಗೆ ಭಾರತ ತನ್ನ ಹಿತಾಸಕ್ತಿ ಮುಖಾಂತರವೇ ಸರಿಯಾಗಿ ಉತ್ತರ ನೀಡ್ತಿದೆ. ಅಮೆರಿಕದ ಈ ಜಿಯೋ ಪೊಲಿಟಿಕಲ್ ಪರಿಣಿತರು, ಎಕನಾಮಿಕ್ಸ್ಗಳು ಟ್ರಂಪ್ ನೀತಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅಮೆರಿಕದ ಪ್ರಸಿದ್ಧ ಎಕನಾಮಿಸ್ಟ್ ರಿಚರ್ಡ್ ವುಲ್ಫ್ ಅವರು ಅಮೆರಿಕಕ್ಕೆ U S action against India like a mouse hitting on elephant, says it is funny not scary. ಅಂದರೆ ಅಮೆರಿಕದ ಈ ನಿರ್ಧಾರ ಒಂಥರ ಇಲಿ ಬಂದು ಆನೆಗೆ ಧಮಕಿ ಹಾಕುವ ಹಾಗಿದೆ. ಇದು ಒಂದು ಹಾಸ್ಯಾಸ್ಪದ ಸಂಗತಿ ಆಗುತ್ತೆ ಹೊರತು ಹೆದರಿಕೆ ಆಗೋದಿಲ್ಲ. ರಿಚರ್ಡ್ ವುಲ್ಫ್ ಏನು ಹೇಳೋಕೆ ಹೋಗ್ತಿದ್ದಾರೆ ಅಂದರೆ, ಭಾರತದ ಆಂತರಿಕ ಮಾರುಕಟ್ಟೆ ವ್ಯಾಪ್ತಿ ಚೆನ್ನಾಗಿದೆ, ಇದರಿಂದ ಅಮೆರಿಕಕ್ಕೆ ಹೆಚ್ಚು ನಷ್ಟ ಸಂಭವಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಮೆರಿಕದ ಸರ್ಕಾರದಲ್ಲಿ ಭಾಗವಾಗಿರುವವರು ಟ್ರಂಪ್ನ ಹುಚ್ಚಾಟಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಭಾರತ ಒಂದು ದಿಟ್ಟ ಹೆಜ್ಜೆ ಇಟ್ಟಿದೆ. ಏನು ಅಮೆರಿಕ ರಷ್ಯಾದ ಆಯಿಲ್ ತರಿಸ್ಕೊಳ್ತಾ ಇರೋದಕ್ಕೆ ಟ್ಯಾರಿಫ್ ಮತ್ತು ಹೆಚ್ಚುವರಿ ಪೆನಾಲ್ಟಿಯನ್ನು ಇಂಪೋರ್ಟ್ ಮೇಲೆ ಏರಿತ್ತು, ಅದಕ್ಕೆ ಅನುಗುಣವಾಗಿ ಈಗ ಇಪ್ಪತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ತರಿಸ್ಕೊಳ್ತಾ ಇದೆ. ಅಂದರೆ ಪ್ರತಿ ವರ್ಷ ಮೂರು ಲಕ್ಷ ಬ್ಯಾರೆಲ್ ತರಿಸ್ಕೊಳ್ತಾ ಇರೋದಕ್ಕೆ ನಿರ್ಧಾರ ಮಾಡಿದೆ. ಭಾರತ ಈ ದಿಟ್ಟ ನಿರ್ಧಾರಕ್ಕೆ ಅಮೆರಿಕ ನುಂಗಲಾರದ ತುತ್ತಾಗಿದೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಬೆಳವಣಿಗೆ ಸಹ ಆಗಿದೆ. ಅಮೆರಿಕದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಮೇಲೆ ಟ್ಯಾರಿಫ್ ಮತ್ತು ಹೆಚ್ಚುವರಿ ಪೆನಾಲ್ಟಿ ಹಾಕಿತ್ತಲ್ಲ, ಅದಕ್ಕೆ ಅನುಗುಣವಾಗಿ ಭಾರತ ತನ್ನ ಎಕ್ಸ್ಪೋರ್ಟ್ ಟೆಕ್ಸ್ಟೈಲ್ ಇಂಡಸ್ಟ್ರಿನ ನಲವತ್ತು ರಾಷ್ಟ್ರಗಳಿಗೆ ವಿಸ್ತರಣೆ ಮಾಡಿದೆ. ಅಂದರೆ ನಲವತ್ತು ರಾಷ್ಟ್ರಗಳಿಗೆ ತನ್ನ ಟೆಕ್ಸ್ಟೈಲ್ ಉತ್ಪಾದನೆಗಳನ್ನು ಮಾರಾಟ ಮಾಡ್ತಾ ಇದೆ. ಇದರಿಂದ ಅಮೆರಿಕದ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡ್ತಾ ಇದೆ. ಜೊತೆಗೆ ಅಮೆರಿಕಕ್ಕೆ ಯಾವುದೇ ಮುಲಾಜಿಲ್ಲದೆ, ಯಾವುದಕ್ಕೂ ಸೊಪ್ಪು ಹಾಕದೆ ತನ್ನ ಪರ್ಯಾಯ ಮಾರುಕಟ್ಟೆಯನ್ನು ಹುಡುಕ್ತಾ ಇದೆ. ಇಡೀ ಭಾರತೀಯರೆಲ್ಲರೂ ಖುಷಿ ಪಡುವ ಒಂದು ಅಪ್ಡೇಟ್ ಬರ್ತಾ ಇದೆ. ಭಾರತದ ಎರಡು ಸಾವಿರದ ಇಪ್ಪತ್ತೈದರ quarterly G D P seven point eight percent ಆಗಿದೆ. ಇದರಿಂದ ತಿಳಿಯುವುದೇನೆಂದರೆ ಭಾರತ ವಿಶ್ವದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯಾಗಿದೆ. ಭಾರತೀಯ reserve bank G D P ಶೇಕಡ ಸಿಕ್ಸ್ ಪಾಯಿಂಟ್ ಸಿಕ್ಸ್ರಷ್ಟು ನಿರೀಕ್ಷಣೆ ಮಾಡಿತ್ತು. ಕೆಲ ಎಕನಾಮಿಕ್ಸ್ಗಳು ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟಷ್ಟು ನಿರೀಕ್ಷಣೆ ಮಾಡಿದ್ದರು. ಭಾರತದ quarterly G D P seven point eight ಪರ್ಸೆಂಟ್ಗೆ ಮುಖ್ಯ ಕಾರಣ ಭಾರತದ ಸರ್ವಿಸ್ ಸೆಕ್ಟರ್ ಶೇಕಡ ನೈನ್ ಪಾಯಿಂಟ್ ತ್ರೀರಷ್ಟು ಬೆಳವಣಿಗೆ ಕಂಡಿದೆ. ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ ಕೂಡ ಶೇಕಡ ಏಟ್ ಪರ್ಸೆಂಟ್ ಬೆಳವಣಿಗೆ ಸಹ ಆಗಿದೆ. ಇದರಿಂದ ಯುರೋಪ್ ಕಂಟ್ರೀಸಿಂದ ಒಂದು ಸುದ್ದಿ ನಿಜವಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಭಾರತ ಇನ್ನು ಹದಿಮೂರೇ ವರ್ಷದಲ್ಲಿ ಭಾರತದ ಆರ್ಥಿಕತೆ ಅಮೆರಿಕದ ಆರ್ಥಿಕತೆಯನ್ನು ಮೀರಿ ಬೆಳೆಯುತ್ತೆ ಎಂಬ ಸುದ್ದಿ ನಿಜವಾಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಏನೇ ಆಗಿರಲಿ ಸ್ನೇಹಿತರೆ, ಭಾರತದ ಈ ದಿಟ್ಟ ನಿರ್ಧಾರ, ಭಾರತದ ಈ ಬೆಳವಣಿಗೆ, ಭಾರತದ ಸ್ಟ್ರಾಂಗ್ ನಾಯಕತ್ವಕ್ಕೆ ವಿಶ್ವದೆಲ್ಲೆಡೆ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ಭಾರತವನ್ನು ನೋಡುವ ದೃಷ್ಟಿಕೋನ ಬದಲಾಗ್ತಾ ಇದೆ. ಭಾರತದ ತೆಗೆದುಕೊಳ್ಳುತ್ತಿರುವ ಮಾರ್ಗಗಳು ಇತರೆ ರಾಷ್ಟ್ರಗಳಿಗೆ ಮಾದರಿಯಾಗ್ತಾ ಇದೆ. ಹಾಗಿದ್ರೆ ಈ ವಿಡಿಯೋದಿಂದ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದರ ಮುಖಾಂತರ ತಿಳಿಸಿ. ಸೊ ಈ ಥರ ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you.